ತುಂಬಾ ಕೀಳಾಗಿ ನೋಡ್ತಾರೆ ಒಬ್ಬ
ಅದೇ ಬರೋದು ಅದು.
Exactly.
Biker ಆದ್ರೆ.
ಹೌದೌದು,
ಯಾವುದೇ ಕಾರಣಕ್ಕೂ ಜಮೀನ್ ಮಾರ್ಬೇಕೆ ಹೊರತು ರೇಸ್ಗಂತೂ ಬರೋಕ್ಕಾಗಲ್ಲ.
ಎಕ್ಸ್ಪೆನ್ಸಿವ್ ಗೇಮ್ ಅನ್ನೋದು ಮೋಟರ್ ಸ್ಪೋರ್ಟ್ ಅಂತಾನೆ. ಹೌದು.
Exactly. so
Hi guys, so last ವಿಡಿಯೋದಲ್ಲಿ ಹೇಳಿದೆ ನಿಮಗೆ, Racing ಟ್ರ್ಯಾಕಿಗೆ ಹೋಗಬೇಕು ಅಥವಾ Racing ಕಲಿಬೇಕು ಅಂತ ಹೇಳಿದ್ರೆ ಒಂದಷ್ಟು ರೂಲ್ಸ್ಗಳಿರುತ್ತೆ, ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇರುತ್ತೆ, ಯಾವ ರೀತಿ ಪ್ರೋಸೆಸ್ ಇರುತ್ತೆ, ಎಷ್ಟೆಲ್ಲ ಬೇಕಾಗುತ್ತೆ ಇನ್ವೆಸ್ಟ್ಮೆಂಟು, ಎಲ್ಲ ಪ್ರತಿಯೊಂದನ್ನು ಇವತ್ತು ನಾವು ಸಂಜಯ್ ಅವ್ರ ಹತ್ರ ಕೇಳೋಣ. ಸೊ ನಾನು ನಿಖಿಲ್ ಬ್ರೋ ಇವತ್ತು ಅಣ್ಣ ತಂಗಿ ಸೇರಿಕೊಂಡು ಟ್ರೈಬಲ್ ಅಡ್ವೆಂಚರಲ್ಲಿ ಇದ್ದೀವಿ.
ಈ ವಿಡಿಯೋ ನಿಮಗೋಸ್ಕರ ಸ್ಪೆಷಲಿ ಯಾಕೆ ಅಂತ ಹೇಳ್ತಾ ಇದೀನಿ, ಯಾರು ಸ್ಪೆಷಲಿ ಈ ವಿಡಿಯೋ ಯಾರಿಗೆ ಅಂತಂದ್ರೆ, ನನಗೆ ಸುಮಾರು ಜನ DM ಮಾಡ್ತಾರೆ, ಬ್ರೋ ನಾನು Racer ಆಗಬೇಕು ಅಂತಿದ್ದೀನಿ, ನನಗೆ ಬಟ್ ಗೈಡೆನ್ಸ್ ಇಲ್ಲ, ಸೊ ನಾನು ಆಫ್ ರೋಡ್ನ ತುಂಬಾ ಡೀಟೇಲ್ ಆಗಿ ಕಲಿಬೇಕು, ನನಗೂ ಆ ಥರದ್ದೇನು ಸಪೋರ್ಟ್ ಇಲ್ಲ ಅಂತ ಅನ್ನೋರಿಗೆ ಈ ವಿಡಿಯೋ.
ಎಸ್
ಯಾಕೆಂತಂದ್ರೆ ಸುಮಾರು ಜನ ಕೇಳಿದಾಗ ನಾವು ಡೈರೆಕ್ಟ್ ಆಗಿ ಮೆಸೇಜ್ ಮಾಡೋದಕ್ಕಾಗೋದಿಲ್ಲ. ಸೊ ಈ ಒಂದು ವಿಡಿಯೋ ಮುಖಾಂತರ ನಿಮಗೆ ಬೆಂಗಳೂರಲ್ಲಿ ತುಂಬಾ ಹತ್ರವಾದಂತ ಒಂದು ಟ್ರ್ಯಾಕ್ ಅಂತಂದ್ರೆ ಈಸಿ ಆಕ್ಸೆಸಬಲ್ ಇರುವಂತದ್ದು ಟ್ರ್ಯಾಕು ಇದು ಟ್ರೈಬಲ್ ಅಡ್ವೆಂಚರ್ ಆಗಿರುತ್ತೆ. ಸೊ ಅದರ ಓನರ್ ಬಂದು ನನ್ನ other than tribal Sanjay bro. Thank you so much ನಮಗೆ ಈ ಅವಕಾಶ
ನಮಸ್ಕಾರ.
ಎಸ್,
ಕೊಟ್ಟಿರೋದಕ್ಕೆ. ಸೊ ಅಷ್ಟೇ ಏನಿದೆ ಸ್ವಾತಿ, ಏನು ಕೇಳೋಣ?
ಎಲ್ಲ ಇವತ್ತು ಸಂಜಯ್ ಅವ್ರಿಗೆ ಕೇಳ್ಬಿಡೋಣ.
ಹೌದು
ಒಂದು ರೇಸಿಗೆ ಬರಬೇಕು ಅಂದರೆ ಎಷ್ಟೆಲ್ಲ ಸ್ಟ್ರಗಲ್ ಇರುತ್ತೆ, ಜೊತೆಗೆ ಎಷ್ಟೆಲ್ಲ ವಿಚಾರಗಳು ತಿಳ್ಕೊಳ್ಳೋದಕ್ಕೆ ಕಲ್ತ್ಕೊಳ್ಳೋಕ್ಕೆ ಇರುತ್ತೆ ಅಂತ ಇವತ್ತು ಕಂಪ್ಲೀಟಾಗಿ ಸಂಜಯ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ.
ಹೌದು ಹೌದು
ನೋಡ್ತಾ ಇರಿ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ವಿಡಿಯೋ ನಿಮಗೋಸ್ಕರ ಮಾಡ್ತಾ ಇದ್ದೀವಿ.
ಹೌದು.
ಸೊ ಪೂರ್ತಿ ವಿಡಿಯೋನ ನೋಡಿ. So over to you Sanjay ಅವರೇ.
ಸೊ ಸಂಜಯ್ ಅವ್ರ ಬಗ್ಗೆ ಸ್ವಲ್ಪ ನಾವು ಮಾಹಿತಿ ತಿಳ್ಕೊಬೇಕಾಗತ್ತೆ, ಯಾಕಂದ್ರೆ ಸುಮಾರು ಜನಕ್ಕೆ ಟ್ರೈಬಲ್ ಸಂಜಯ್ ಅಂದ್ರೆ ಯಾರು ಗೊತ್ತಿರಲ್ಲ, ಸುಮ್ಮನೆ Instagram ಅಲ್ಲಿ ನೋಡಿರ್ತೀರಾ. ಸೊ ಇವತ್ತು ನಮ್ಮ ಮುಂದೆ ಇದ್ದಾರೆ. ಸೊ ಸಂಜಯ್ ಅವ್ರು ಏನು, ಅವ್ರ Racing ಕೆರಿಯರ್ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ರು, ಅವರು ಯಾವ್ಯಾವ ತರದ್ದು ಒಂದು ರೇಸಲ್ಲಿ ಪಾರ್ಟಿಸಿಪೇಟ್ ಮಾಡಿ ಎಷ್ಟು ಪೋಡಿಯಮ್ಸ್ನ ವಿನ್ ಆಗಿದ್ದಾರೆ, ಹಾಗೂ ಅವ್ರಿಗೆ ಬಂದಂತ ಸ್ಟ್ರಗಲ್ ಜೀವನದಲ್ಲಿ Racing ಫೀಲ್ಡಿಗೆ ಇಳಿಬೇಕಾದ್ರೆ ಅದನ್ನ ಕೇಳ್ಕೊಂಡು ಅಲ್ಲಿಂದ ನಮ್ಮ ನೆಕ್ಸ್ಟ್ ಸಂಚಿಕೆಯನ್ನ ಮುಂದುವರಿಸೋಣ. ಹೇಳಿ ಬ್ರೋ, ಯಾವ ತರ Racing ಸ್ಟಾರ್ಟ್ ಮಾಡಿದ್ರಿ, ಯಾವ ವಯಸ್ಸಲ್ಲಿ ಸ್ಟಾರ್ಟ್ ಮಾಡಿದ್ರಿ, ಇದು ಯಾಕೆ ನೀವು ರೇಸಿಂಗಿಗೆ ಅಂತ ಪ್ರಾಮಾಣಿಕತೆ ಏನಕ್ಕೆ ಕೊಟ್ಟಿದ್ರಿ, ಅದು ನಮಗೆ ಗೊತ್ತಾಗಬೇಕು. ಅದೆಲ್ಲಕ್ಕಿಂತ ಮುಂಚೆ ಇನ್ನೊಂದು ಸ್ನೇಹಿತರೆ, ಇವರು ಒಬ್ರು ರೈತರ ಮಗ, ಇವರು ರೈತರೆ, ನಮ್ಮ ಇಂಡಿಯನ್ ಫಾರ್ಮರ್ racer ಅಂತಾನೆ ನಾನ್ ಕರೆಯೋದು.
ಸಂಜಯ್ ಬ್ರೋ, ನಿಮಗೊಂದು ಕ್ವಶನ್ನು. ನೀವು ರೈತರು ಬ್ಯಾಕ್ಗ್ರೌಂಡಿಂದ ಬಂದಿರುವಂಥದ್ದು, ಒಬ್ಬ ರೈತರು ಮಗ ಈ Racing ಟ್ರ್ಯಾಕ್ಗೆ ಇಳಿಯೋಕ್ಕಾಗತ್ತಾ?
ಹೌದು, ತುಂಬಾ ಕಷ್ಟ ಇದೆ.
ಯಾಕೆ?
ನಮ್ಮ ವ್ಯವಸಾಯದಲ್ಲಿ ಏನು ಸಿಗಲ್ಲ. ಅದರಲ್ಲಿ ಒಂದೊಂದು ಟೈಮ್ ಹಾಕಿರೋ ಬೆಳೆ ಒಂದೊಂದು ರೇಟ್ ಇರುತ್ತೆ, ಒಂದೊಂದು ಟೈಮ್ 1 ರೂಪಾಯಿ ಇರುತ್ತೆ, ಒಂದೊಂದು ಟೈಮ್ 200 ರೂಪಾಯಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ರೇಟೆಲ್ಲ ಕ್ಯಾಲ್ಕುಲೇಷನ್ ಹಾಕೊಂಡು ಒಬ್ಬ ರೈತರ ಮಗ ಆಗಿ ರೇಸ್ಗೆ ಹಾಕೋ ದುಡ್ಡು ನೀವು ಯಾವುದೇ ಕಾರಣಕ್ಕೂ ಜಮೀನು ಮಾರ್ಬೇಕೆ ಹೊರತು ರೇಸ್ಗಂತೂ ಬರೋಕ್ಕಾಗಲ್ಲ. ಸೊ ನನ್ನ ಸಜೆಷನ್ನು, ನೀವು racer ಆಗಬೇಕಾದ್ರೆ ಮೇನ್ ಥಿಂಗ್ ಡಿಸಿಪ್ಲಿನ್ ಇರಬೇಕು. ಫಸ್ಟು ರೇಸ್ ಬಗ್ಗೆ ತಿಳ್ಕೋಬೇಕು ಮೊದಲು.
ಹ್ಮ್
ಡಿಸಿಪ್ಲಿನ್ ಇಟ್ಕೊಂಡು ಅದಾದಮೇಲೆ ನೀವು Racing ವಿಚಾರಕ್ಕೆ ಬರ್ಬೇಕಷ್ಟೇ. ಇಲ್ಲ ಅಂತಂದರೆ ನನ್ನ ಬೈಕ್ ಇದೆ, ನನ್ನ ಹತ್ರ ಯಾವುದೋ ಒಂದು ಎಕ್ಸಾಸ್ಟ್ ಹಾಕೊಂಡು ಸೌಂಡ್ ಮಾಡ್ಬಿಟ್ಟು ಏನು ಯೂಟ್ಯೂಬಲ್ಲೋ ಇಲ್ಲಾಂದ್ರೆ Instagram ಹಾಕೊಂಡು ನಾನು ರೈಡ್ರು ಅಂತ.
ಹ್ಮ್ ಹ್ಮ್ ಹ್ಮ್
ಸಾರಿ ಇಂಟರಪ್ಟ್ ಅಂತವ್ರನ್ನ ಚಪ್ರಿ ರೈಡರ್ಸ್ ಅಂತಾರೆ.
ಹಾಂ, ಸೊ ಅವರೆಲ್ಲ ರೈಡರ್ ಆಗಕ್ಕೆ ಚಾನ್ಸೇ ಇಲ್ಲ. ಆಗ್ಬೋದು, ಹಾರ್ಡ್ ವರ್ಕ್ ಮಾಡ್ಬೇಕಾಗತ್ತೆ.
ಕರೆಕ್ಟ್.
ಅದ್ರ ಬಗ್ಗೆ ಪ್ಯಾಷನೇಟ್ ಇದ್ರೆ ಯಾರು ಬೇಕಾದ್ರೂ ಆಗ್ಬೋದು. ಈವನ್ ರೈತರ ಮಗ, ಈವನ್ ನಾನು ಬೇಸಿಕಲಿ ಫ್ರಮ್ ಅಗ್ರಿಕಲ್ಚರ್ ಫ್ಯಾಮಿಲಿ. ನಮ್ಮ ಅಪ್ಪ ರೈತರು. ಸೊ ನಾನು ವ್ಯವಸಾಯನೇ ಮಾಡ್ತಿದ್ದೆ ಮೊದಲು. ಅದಾದಮೇಲೆ ನಾನು ಈ ಫೀಲ್ಡಿಗೆ ಬರಬೇಕು ಅಂತ ನಾನು I struggle lot. ನಮ್ಮ ಅಪ್ಪ ಅವ್ರನ್ನೆಲ್ಲ ಕೇಳಬೇಕು, ಗಾಡಿ ಎಲ್ಲ ಕೇಳಬೇಕಾದಾಗ ಅವರೆಲ್ಲ ಗಾಡಿನೇ ಕೊಡಿಸ್ತಿರ್ಲಿಲ್ಲ. ತುಂಬ ಕಷ್ಟಪಟ್ಟು ಒಂದು ಗಾಡಿ ತೊಗೊಂಡೆ. ಅದಾದಮೇಲೆ Yamaha 135.
ಯಾವುದು ಬ್ರೋ ನಿಮ್ದು ಫಸ್ಟ್ ಗಾಡಿ ಯಾವುದು? YBX?
ಇಲ್ಲ, ನಾರ್ಮಲ್ 135 Yamaha
ಓ, Yamaha RX.
RX
RX RX 2001, 2000 ತೊಗೊಂಡಿದ್ದು 2000ರಲ್ಲಿ.
ಓ, crazy. ಹೌದು, ಓಕೆ.
ಲೆಜೆಂಡ್ ಗಾಡಿ, not ಗುಜರಿ ಗಾಡಿ.
ಲೆಜೆಂಡ್ರಿ ಗಾಡಿ, ನಾಟ್ ಗುಜ್ರಿ ಗಾಡಿ.
ಹಾ,
ಸೊ ಆವಾಗ ತಗೊಂಡಿದ್ದಾದ್ಮೇಲೆ, ಅದಕ್ಕಿಂತ ಮುಂಚೆಯಿಂದನೇ ಚಿಕ್ಕ ವಯಸ್ಸಿಂದನೇ ಯೂಶಲಿ ಬಾಯ್ಸ್ ಅಂತಂದ್ರೆ ಊಟದಾಗನೇ ನಮ್ಗೆ ಏನ್ ಮಾಡ್ತೀರಿ, ಯಾವುದೋ ಒಂದು ಕಡ್ಡಿ ಹಿಡ್ಕೊಂಡು ಸ್ಕೂಟರ್ ಆಟ ಆಡೋದು.
ಸುಮ್ಮನೆ ಹಿಂಗೆ ಸುರ್ರ್ ಅಂತ ಹಿಂಗೆ ಹೋಗೋದು, ಕರೆಕ್ಟ್.
ಎಕ್ಸಾಕ್ಟ್ಲಿ.
ಸೊ ಅದು ಮೊದಲಿಂದನೇ ಇರುತ್ತೆ ಹುಡುಗರಿಗೆ.
ಹೌದು ಹೌದು.
ಸೊ ಅದು ಎಲ್ಲಾರ ಹತ್ರನೂ ಇರುತ್ತೆ. ಸೊ ಅದನ್ನ ಯಾರು ಅದನ್ನ ಸೀರಿಯಸ್ ತಗೊಂಡು ಪ್ಯಾಷನೇಟ್ ತಗೊಂಡು ಮಾಡ್ತಾನೋ ಡೆಫಿನೆಟ್ಲಿ ಅದ್ರಲ್ಲಿ ಗ್ರೋತು ಇದೆ ರೇಸಲ್ಲಿ ಬರೋದು.
ಈ ಒಂದು Racing ಫೀಲ್ಡ್ ಅಲ್ಲಿ ಒಂದು ಒಳ್ಳೆ ಸಕ್ಸಸ್ ನ ಕಾಣ್ಬೋದು.
ಅದರ ರೈತರ ಮಗ ಆಗಿ ರೈತ ವ್ಯವಸಾಯ ಎಲ್ಲ ಮಾಡಿದಾದ್ಮೇಲೆ ಈ ಫೀಲ್ಡಿಗೆ ಬಂದ್ರೆ it's too expensive.
ಹ್ಮ್ Hmm hmm
Motor sports ವರ್ಲ್ಡಲ್ಲೇ expensive game ಇದೆ,
One of the expensive game ಅನ್ನೋದು ಮೋಟರ್ ಸ್ಪೋರ್ಟ್ ಅಂತಾನೆ.
expensive game
ಹೌದು.
ಎಕ್ಸಾಕ್ಟ್ಲಿ. ಸೊ
ಬಟ್ ನಮ್ಮ ಇಂಡಿಯಾದಲ್ಲಿ ಬೈಕಿಂಗ್ನ ಒಂದು ಸ್ಪೋರ್ಟ್ಸ್ ಅಂತ ಕನ್ಸಿಡರ್ ಮಾಡ್ತಾ ಇಲ್ಲ. ಅದೊಂದು ಸಮಸ್ಯೆ ಇದೆ ನಮ್ಮ ಇಂಡಿಯಾನಲ್ಲಿ.
ಅದು ಇದೆ, ಬಟ್ ಅದೆಲ್ಲ ಪ್ರಪೋಸಲ್ ಕೊಡಬೇಕು, ಗೌರ್ಮೆಂಟ್ಗೆ ತಿಳಿಸ್ಬೇಕು
ಹ್ಮ್
ಹ್ಮ್
ಏನಾಗ್ತಾ ಇದೆ, Racing ಅಂದ್ರೆ ಏನು, ಗಾಡಿ ದಾರಿಯಲ್ಲಿ ಓಡಿಸೋದೇನು, ಇದನ್ನೆಲ್ಲ ಪ್ರೊಫೆಷ್ನಲ್ ಆಗಿ ಒಬ್ಬೊಂದೊಂದು ಡಿಪಾರ್ಟ್ಮೆಂಟಿಂದನು, ಪೊಲೀಸ್ ಡಿಪಾರ್ಟ್ಮೆಂಟ್ ಹಿಡಿದು ಪೊಲಿಟಿಕಲಿಂದ ಅವ್ರಿಗೆಲ್ಲ ನಾವು ಇನ್ಫಾರ್ಮೇಶನ್ ಕೊಟ್ಕೊಂಡು ಬರ್ತಾ ಇದ್ರೆ ಅವ್ರಿಗೆ ಅವೇರ್ನೆಸ್ ಸಿಗುತ್ತೆ, Racing ಅಂದ್ರೆ ಏನು, ದಾರಿಯಲ್ಲಿ ಗಾಡಿ ಓಡಿಸೋದಂದ್ರೆ ಏನು ಅಂತ.
ಹ್ಮ್
ನನ್ನ ಪ್ರಕಾರ ಯಾರ್ಯಾರು ಮೋಟರ್ ಸೈಕಲ್ ಇಟ್ಕೊಂಡು ಯಾರು ಪ್ರಾಪರ್ ಆಗಿ ನಮ್ಮ ಮೋಟರ್ ಬೈಕಿಂಗ್ ಕಮ್ಯುನಿಟಿ ಇದೆಯೋ ಯಾರು ನನ್ನ ಪ್ರಕಾರ ರೂಲ್ಸ್ ಬ್ರೇಕ್ ಮಾಡಲ್ಲ.
ಹ್ಮ್ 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 ಹೌದು.
ಅವರೆಲ್ಲರೂ 100% they will maintain the speed, everything, like ಏನೋ they are under control. ಬೇರೆಯವ್ರು ಯಾರೋ ನಾರ್ಮಲ್ ಆಗಿರೋರು ಆ ಶೂಟ್ಸ್ ಮಾಡಿ ವಿಡಿಯೋ Instagram
likes ಮತ್ತೆ ಫಾಲೋವರ್ಸ್ಗೋಸ್ಕರ ಮಾಡೋದೇ ಬೇರೆ.
ಮಾಡಿದಾಗ ಬಿದ್ದಿ ಏಟ್ ಮಾಡ್ಕೊಂಡು ಅದನ್ನೇನು ಮಾಡ್ತಾರೆ, ಬೇರೆ ಡಿಪಾರ್ಟ್ಮೆಂಟರು ಅಲರ್ಟ್ ಆಗ್ತಾರೆ.
ಹ್ಮ್ ಓ, ಕರೆಕ್ಟ್.
ಸೊ ಬೇರೆ ಯಾರೋ ಒಬ್ಬನು ರೈಡರ್ನ ನೋಡೋ ರೀತಿನೇ ಬೇರೆ ಇರ್ತದೆ.
ಹ್ಮ್
ಯಾರೋ ಒಬ್ಬನು ನೀವು ಹೋಗ್ಬಿಟ್ಟು ಯಾವುದೋ ಒಂದು ಗೌರ್ಮೆಂಟ್ ಆಫೀಸಲ್ಲಿ ನಮ್ಮ ಇಂಡಿಯಾದಲ್ಲಿ ನೀನು ರೈಡರ್ ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಳಕ್ಕೆ ಆಗಲ್ಲ, ಆಗಲ್ಲ.
ಹೌದು. ಹ್ಮ್ ಹ್ಮ್ ಅಲ್ವಾ?
ನಿನ್ನ ನೋಡೋ ಬಿಹೇವಿಯರೇ ಚೇಂಜ್
ಅವ್ರನ್ನ ನೋಡೋ, ನಮ್ಮನ್ನು ನೋಡೋ ರೀತಿನೇ ಒಂಥರ ಡಿಫ್ರೆಂಟ್
ಎಕ್ಸಾಕ್ಟ್ಲಿ.
ರೀತಿನೇ ಬೇಡ
ಹೌದೌದು ಹೌದು.
ಆಗಿರತ್ತಲ್ವಾ?
ಇವನ್ ನೀನ್ ಯಾವ ಹೌದು
ನೀನ್ ಬೈಕರಾ, ಈ ತರನೂ ಇದೆಯಾ ಅಂತಾರೆ ಜನ.
ಅಲ್ಲ, ನೀವು ಬೈಕರ್ ಅಂತ ಅಂದಿದ ತಕ್ಷಣ, ಓ ನೀವು ಹಿಂಗೆ ವೀಲಿ ಎಲ್ಲ ಮಾಡ್ತೀರಾ,
ಅಲ್ಲಲ್ಲ, ತುಂಬಾ
ಸ್ಟಂಟು.
ಸ್ಟಂಟ್ ಎಲ್ಲ ಮಾಡ್ತೀರಾ, ಅದೇ ಬರೋದು ಅದು.
ಸ್ಟೆಂಟ್ ಎಲ್ಲ ತುಂಬಾ ಕೀಳಾಗಿ ನೋಡ್ತಾರೆ ಒಬ್ಬ ಬೈಕರ್ ಅಂದ್ರೆ.
ಎಕ್ಸಾಕ್ಟ್ಲಿ
ನೀನ್
ಹೌದೌದೌದು.
ಎಕ್ಸಾಕ್ಟ್ಲಿ.
ಯಾವ ಬ್ಯಾಕ್ ಗ್ರೌಂಡ್ ಇಂದ ಬಂದಿದ್ಯಾ, ನೀನ್ ಎಷ್ಟು ಸ್ಟ್ರಗಲ್ ಮಾಡಿದ್ಯಾ
ಹ್ಮ್
ಹೌದು, ಅಂದ್ರೆ ಯಾರು ಕೇಳಲ್ಲ.
ಯಾರಿಗೂ ಗೊತ್ತಿಲ್ಲ, ಕೇಳಲ್ಲ ಯಾರು. ನಾನು national champion, ನಾನು national champion ಮಾಡ್ಬೇಕಾದ್ರೆ ನಾನು ಎಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ, ನಾನು ಜಮೀನು ಮಾರಿದ್ದೀನಿ, ನಾನು ಎಷ್ಟು ಇಂಜುರೀಸು ಬಾಡಿಯಲ್ಲಿ ಇರೋ ಬರೋ ಮೂಳೆಗಳೆಲ್ಲ ಮುರಿದೋಗಿದ್ದಾವೆ.
ಇಂಜುರೀಸು.
ಸೊ ಇವೆಲ್ಲ ಸ್ಟ್ರಗಲ್ ಬೇರೆಯವ್ರಿಗೆ ತಿಳಿಸ್ಕೋಬೇಕು ಅಂತಂದ್ರೆ ಈ ಮೋಟರ್ ಸ್ಪೋರ್ಟ್ಸು ಇನ್ನೂ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಅದು ಒಳ್ಳೆ ರೀತಿಯಲ್ಲಿ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಯಾವುದೇ ರೂಲ್ಸ್ ರೆಗ್ಯುಲೇಷನ್ಸು ರೇಸ್ ಮಾಡೋರು ಬ್ರೇಕ್ ಮಾಡಲ್ಲ, ಪ್ರತಿಯೊಂದು ಅಂಡರ್ the control. ಅವ್ರಿಗೆ ಒಂದು ಏನು ಇನ್ಫಾರ್ಮೇಷನ್ಸ್ ಇರುತ್ತೆ, ಆ ಇನ್ಫಾರ್ಮೇಷನ್ ಪ್ರಕಾರ ಅವ್ರಿಗೆ ಒಬ್ಬರು FMSCI ಇಂದ ಸ್ಟುವರ್ಟ್ಸ್ ಬರ್ತಾರೆ. ಅವ್ರು ಬಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಎಲ್ಲ ಚೆಕ್ ಮಾಡಿ, ಈವನ್ ರೇಸ್ ಬಿಡೋಕ್ಕಿಂತ ಮುಂಚೆನೂ ಸಹ ರೋಡ್ ಚೆಕ್ ಮಾಡ್ತಾರೆ, ಸೇಫ್ಟಿ ಚೆಕ್ ಮಾಡಿ, ಆಂಬ್ಯುಲೆನ್ಸ್ ಇದೆಯೋ ಇಲ್ವೋ, ಎಸ್ಕೇಪ್ ರೂಟ್ಸ್ ಇದೆಯೋ, ಏನಾದರೂ something goes wrong on the track ಅವರಿಗೆ ಆಚೆ ತೊಗೊಂಡು ಹೋಗೋಕ್ಕೂ ಈಸಿಯಾಗಿರ್ಬೇಕು.
ಪ್ರಿಕಾಷನ್ಸ್ ಎಲ್ಲ ತೆಗ್ದಿರ್ತಾರ.
ಒಬ್ಬ ರೈಡರ್ಗೆ ಏನಾದರೂ ಒಂದು ಇಂಜುರಿಯನ್ನು ಕೈ ಏನೋ ಒಂದು ಏಟ್ ಆಯಿತು ಅವರಿಗೆಲ್ಲ ತೊಗೊಳಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟೊಂದೆಲ್ಲ ಇವರು ಸ್ಟ್ರಗಲ್ ಮಾಡಬೇಕಾಗುತ್ತೆ ಒಂದು ರೇಸ್ ಮಾಡಬೇಕಾದ್ರೆ. It's not easy. Like ಏನೋ ಒಬ್ಬನ ಯಾರೋ ಒಬ್ಬನ ವಿನ್ ಆಗ್ಬಿಟ್ಟು ಬಂದು ಟ್ರೋಫಿ ಇಟ್ಕೊಂಡು ಹಿಂಗೆ ನಿಂತ್ಕೊಳ್ಳೋದಕ್ಕೆ ಅವನ ಹಿಂದೆ ಇರೋ
ಅದ್ರ ಹಿಂದೆ ಎಷ್ಟು ಸ್ಟ್ರಗಲ್ ಇರುತ್ತೆ ಅನ್ನೋದನ್ನ.
ಹಿಂದೆ ಕೆಲಸ,
ತುಂಬಾ ಸ್ಟ್ರಗಲ್ ಇರುತ್ತೆ. ಅದು ಸ್ಪೆಷಲಿ ಈ ದುಡ್ಡಿರೋ ಯಾರು ಬರಲ್ಲ, ದುಡ್ಡಿರೋರು they do business.
ಹೌದು. ಹ್ಮ್ ಕರೆಕ್ಟ್. ಹೌದು
ಈ Racing ಬರ್ಬೇಕಾದ್ರೆ ಓನ್ಲಿ ಫ್ಯೂ ಪೀಪಲ್, ಯಾರಿಗೆ ತುಂಬಾ ಪ್ಯಾಷನೇಟ್ ಇರುತ್ತೋ.
ಹೌದು. ಸೊ ಅಲ್ಲಿಂದ ನ್ಯಾಷನಲ್ ಚಾಂಪಿಯನ್ಶಿಪ್ಗೆ ಬಂದಂತ ನಿಮ್ಮ ಜರ್ನಿ ಬಗ್ಗೆ ನಮ್ಗೊಂದು ಸ್ವಲ್ಪ ತಿಳಿಸಿ. ನೀವು ಯಾವ ಥರ ಬೈಕ್ ತಗೊಂಡ್ರಿ, ಅಲ್ಲಿಂದ ನಮಗೆ ಪ್ರಿಪ್ರೇಷನ್ಸ್ನೆಲ್ಲ ಯಾವ ಥರ ಅಂತ ನಮಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ.
ಪ್ರಿಪ್ರೇಷನ್.
ನೀವೇನೇನು ಸ್ಟ್ರಗಲ್ ಮಾಡಿದ್ದೀರಾ ಬೇಸಿಕ್ಲಿ? ನಿಮಗೂ I think ಯಾರು ಹೇಳ್ಕೊಟ್ರ, ಅದು ಎಲ್ಲ ಡೀಟೇಲ್ಸ್ ಹೇಳಿದ್ರೆ ನಮಗೂ ಒಳ್ಳೇದು.
ಸಿ, ಈ ಪ್ಯಾಷನ್ ಬಂದಿದ್ದು ಮೊದಲು 2005 ಅಲ್ಲಿ ನಾನೊಂದು ಟ್ರಕ್ ಎಲ್ಲ ಆಯಿತು ನಂದು. ಸೊ ಅವಾಗೆಲ್ಲ ನಾನು ಈ ಸ್ಯಾಂಡ್ ಟ್ರಾನ್ಸ್ಪೋರ್ಟೇಷನ್ಸು, ಎಸ್ ಟ್ರಾನ್ಸ್ಪೋರ್ಟೇಷನ್ಸ್ ಎಲ್ಲ ಆಯಿತು.
ಹ್ಮ್ ಮರಳು. ಹಾ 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 ಹಾ
ಸೊ ಅವಾಗ ಒಬ್ಬರು ಸೀನಿಯರ್ಸು, ಅವಾಗೇನೋ ತುಂಬ ಆಸೆ ಏನೋ ಅಂದರೆ ಯಾರೋ ರೇಸ್ ಓಡಿಸ್ತಾರೆ ಅಂದರೆ ಅದೇ ಜಾಗದಲ್ಲಿ ನಿಂತ್ಕೊಂಡು ನೋಡೋದು. ನನಗೂ ಬೇರೆಯವರು ಇವಾಗ ಯಾರು ಆಚೆಗಡೆ ಟ್ರ್ಯಾಕಲ್ಲಿ ನಿಂತ್ಕೊಂಡು ನೋಡ್ತಾರೋ ನಾನು ಅದೇ ಪರಿಸ್ಥಿತಿಯಲ್ಲೇ ಇದ್ದಿದ್ದು ಫಸ್ಟು.
ಹಾ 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 ಹಾ
ಸೊ ಸೀನಿಯರ್ಸ್ಗಳು ನಾನು ನೋಡ್ತಾ ಇದ್ದೆ, ಯಾರನ್ನ ಸೀನಿಯರ್ ಗಾಡಿ ಓಡಿಸ್ಬೇಕಾದ್ರೆ ನಾ ಅವ್ರು ನೋಡಬೇಕು ಅಂತ.
ಓಕೆ.
ಇಲ್ಲಿಂದ ನಾನು ಹಳ್ಳಿಯಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೆ.
ಹಾ ಓ
ಸೊ ಅವಾಗ ಇಲ್ಲೆಲ್ಲ ನೆಟ್ವರ್ಕು ಇರ್ತಿರಲಿಲ್ಲ, ಬಸ್ಸು ಇರಲಿಲ್ಲ ಈ ಊರಲ್ಲಿ.
ಸೊ ರೇಸ್ ಎಲ್ಲಿ ನಡೆಯುತ್ತೆ ಅಂದ ಕಾಲದಲ್ಲೇನೆ ಹೋಗಿ Racing ಎಲ್ಲ ನೋಡಿದ್ರು.
ಹೌದು, 2000 ಅಂದರೆ ಅಂದ ಕಾಲ ಏನಿಲ್ಲ, 2005 ಆ ಟೈಮಲ್ಲಿ.
ಹಾ ಹಾ ಹಾ
ಸೊ ಅವಾಗೆಲ್ಲ ರೈಡರ್ ನೋಡಬೇಕು, ಮೀಟ್ ಮಾಡ್ಬೇಕು, ಅವ್ರನ್ನೆಲ್ಲ ನಾನು ತುಂಬ ಸೆಲೆಬ್ರಿಟಿ ಥರ ನೋಡ್ತಾ ಇದ್ದೆ ಮೊದಲು. ಈ ನಾವು ಆ ಥರ ಇವಾಗ ನಮಗೆ ಸೊ ಅಷ್ಟೊಂದೇನು ದೊಡ್ಡನಲ್ಲ, ಬಟ್ ಫಸ್ಟ್ ನಾನು ನೋಡಿದ್ದು ಆ ಥರ ರೈಡರ್ ಅಂದರೆ ನನ್ನ ರೇಸ್ ಅಂತ ಒಂದು 2001-2ರಲ್ಲಿ ಯಲಹಂಕದಲ್ಲಿ ಆಕಾಶ್ ಅಣ್ಣನ ನೋಡಿದೆ, ಎಕ್ಸೆಲ್ ಮೋಟರ್ಸ್ ಅಂತ ಆಕಾಶ್ ಅಣ್ಣ.
ಓಕೆ. ಈಗ ಇವರೇ ಸೆಲೆಬ್ರಿಟಿ. ಹ್ಮ್ ಹ್ಮ್ ಆಕಾಶ್ ಐತಾಳ್.
ಹೌದು, ಆಕಾಶ್ ಐತಾಳ್.
ಆಕಾಶ್ ಅಣ್ಣ, ನೀವೇನಾದ್ರು ವಿಡಿಯೋ ನೋಡ್ತಾ ಇದ್ರೆ ನೋಡಿ, ನಿಮ್ಮ ಒಂದು.
ಫಸ್ಟ್ ನಾನು ಆಕಾಶ್ ಅಣ್ಣನ ನೋಡಿ ಅವರ ಅಂಡರಲ್ಲಿ ಏನೇನು ಈ ರೇಸ್ಗೆ ಏನೇನು ಬೇಕಾಗತ್ತೆ. ಸೊ ಅವಾಗೆಲ್ಲ ಫೈನಾನ್ಷಿಯಲಿ ಸ್ವಲ್ಪ ಚೆನ್ನಾಗೇ ಇದ್ರಿ, ಬಟ್ ಯಾವ ಥರ ಹೋಗೋದು ಅಂತ ಗೊತ್ತಿರಲಿಲ್ಲ, ಎಂಟ್ರಿ ಹೆಂಗಾಗಬೇಕು ರೇಸ್ಗೆ ಅಂತ.
ಹ್ಮ್ ಹಾ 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 ಹಾ
ಸೊ ನಾನು ಅವ್ರ ಜೊತೆ ಸುಮಾರು ಒಂದು 3 ವರ್ಷ ನಾನು ಸ್ಪೆಂಡ್ ಮಾಡಿದೆ ಆಕಾಶ್ ಅಣ್ಣ ಜೊತೆ.
ಓಕೆ.
ಅದಾದಮೇಲೆ ಈ Racing ಇನ್ಫಾರ್ಮೇಷನ್ಸ್ ಎಲ್ಲ ಬಂತು.
ಹಾ ಹಾ ಹಾ
ಅದಾದಮೇಲೆ ಒಂದು 2005ರಲ್ಲಿ ನಮ್ಮ TK Vishwanna,
ಹ್ಮ್ ಹ್ಮ್ ಓ, ನಮ್ಮ ಇವರು ತಿನ್ಲಲ್ಲಿದಾರಲ್ಲ. ಹಾ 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 ಗೊತ್ತು ಗೊತ್ತು, ವಿಶ್ವಣ್ಣ ಗೊತ್ತು.
ಹೌದು ಹೌದು, TK Vishwanath ಅಂತ Instagram ಅಲ್ಲಿ ಇದೆ ಅಲ್ಲ, ಸೊ ವಿಶ್ವಣ್ಣ ಅವ್ರನ್ನ ನಾನು ಮೀಟ್ ಮಾಡಿದೆ 2005ರಲ್ಲಿ.
ಹಾ ಓಕೆ.
ಸೊ ಅವ್ರನ್ನ ಮೀಟ್ ಮಾಡಿ ತುಂಬ, ಅವರು ಆಗ ಆಲ್ರೆಡಿ ಚಾಂಪಿಯನ್ ಆಗೋಗಿದ್ರು ಇಂಡಿಯಾದಲ್ಲಿ, ತುಂಬ ಫೇಮಸ್ಸು.
ಹೌದು ಹೌದು,
ಅವಾಗೆಲ್ಲ Instagram ಈ Facebook ಎಲ್ಲ ಏನಿರಲಿಲ್ಲ ಅವಾಗ.
ಏನು ಇರ್ತಿದ್ದಿಲ್ಲ. ಹೌದು ಹೌದು ಹೌದು,
ಅವರು ಈಗಾಗಿದ್ರೆ ಅವರು ನೆಕ್ಸ್ಟ್ ಲೆವೆಲ್.
ಒಳ್ಳೆ ಇನ್ಫ್ಲೂಯೆನ್ಸರ್ ಆಗಿರೋರು.
ಸೊ ಅವಾಗೆಲ್ಲ ಅವರು ಆ ಥರ ಮೀಡಿಯಾದಲ್ಲಿ ಕಾಣಿಸ್ಕೊಳೋದಾಗಿಲ್ಲ, ಆ ಥರ ಏನು ಮಾಡ್ತಿರ್ಲಿಲ್ಲ. ಬಟ್ ಅವ್ರು ಫೋಕಸ್ ಮಾಡಿದ್ದು ಬರೀ ರೇಸ್ ವಿನ್ನಿಂಗ್ ಮಾತ್ರ ಫೋಕಸ್ ಮಾಡಿದ್ರು.
ಹೌದು, ಕರೆಕ್ಟ್.
ಯಾವತ್ತು ಯಾವುದೋ ಒಂದು ಫೋಟೋ ಕ್ಲೋಸ್ ಕೊಡೋದು ಅದೆಲ್ಲ ಏನೂ ಮಾಡ್ತಿರ್ಲಿಲ್ಲ ಅವ್ರು.
ಹೌದೌದು.
ಸೊ ಅದಾಗಿ ಅವ್ರು ಯಾರು ಅವ್ರು ಫೇಮಸ್ ಇಲ್ಲ ಅಷ್ಟೇ, ಬಟ್ ಅವ್ರು ಮಾಡೋ ರೆಕಾರ್ಡ್ಸ್ಗಳೆಲ್ಲ ಸಖತ್ ತುಂಬ ದೊಡ್ಡದಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಫಸ್ಟ್ ಅವ್ರನ್ನ ಮೀಟ್, ಹೌದು ಹೌದು.
ಹೌದು, ಅವ್ರ ಸಾಧನೆ ಎಲ್ಲ ಸಿಕ್ಕಾಪಟ್ಟೆ.
ಸೊ ಅವ್ರನ್ನ ಮೀಟ್ ಮಾಡಿದೆ.
ದೊಡ್ಡದು. ಹ್ಮ್.
ಅದಾದಮೇಲೆ ಅವ್ರು ಎಲ್ಲೆಲ್ಲಿ ರೇಸ್ ಓಡಿಸ್ತಾ ಇರ್ತಾರೋ ನಾನು ಅಲ್ಲಿ ಹೋಗ್ತಾ ಇದ್ದೆ ನೋಡೋಕ್ಕೆ, ಅವ್ರ ಜೊತೆಲಿ ಹೋಗ್ತಾ ಇದ್ದೆ.
ಅವ್ರ ಜೊತೆಗೆ ಕರ್ಕೊಂಡು ಹೋಗೋರು ಅವ್ರನ್ನು.
ಸೊ ಅವ್ರು ಕರ್ಕೊಂಡೋಗಿಲ್ಲ, ನಾನೇ ಹೋಗ್ತಾ ಇದ್ದೆ.
ಸೂಪರ್. <laughs>
ಸೊ ಅಲ್ಲೆಲ್ಲ ಹೋಗಿ ನೋಡಿ ಕಲ್ತಿ ಸಿಕ್ಕಾಪಟ್ಟೆ ಕಲ್ತೆ.
ಹಾ ಹಾ
ಅದಾದ್ಮೇಲೆ ಕಲ್ತಾದ್ಮೇಲೆ ಈ ಫೀಲ್ಡಿಗೆ ಬರ್ಬೇಕಾದ್ರೆ
ಹಾ.
2013ರಲ್ಲಿ ನನಗೆ ಒಂದು ನನ್ನ ಹತ್ರ ಒಂದು Royal Enfield Classic 350, sorry Classic ಅಲ್ಲ, Electra 350, Electra 350 ಇತ್ತು.
Electra 350, S.
ನಾನು ಹೆಂಗೆ ಟ್ರಿಪ್ ಎಲ್ಲರೂ ಒಂದು ಟ್ರಿಪ್ ಆರ್ಗನೈಸ್ ಮಾಡಿದ್ರು ಮಡಿಕೇರಿಗೆ. ನನ್ನ ಫ್ರೆಂಡ್ಸ್ ಎಲ್ಲ ಬುಲೆಟಿಯರ್ಸ್ ಅಂತ ಒಂದು ಟೀಮು ಬೆಂಗಳೂರಲ್ಲಿ,
ಹಾ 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 ಹಾ.
ಹಳೆ ಟೀಮ್ ಅದು.
ಮಳೆ ಟೀಮು.
ಹ್ಮ್.
ಸೊ ನಾವೆಲ್ಲ ಅವ್ರ ಜೊತೆಲಿ ಹೋಗಿ ಒಂದು ಯಾವುದೋ ಒಂದು ಟ್ರಿಪ್ ಎಲ್ಲ ಹೋಗೋ ಥರ ಒಂದು ಮಡಿಕೇರಿಗೆಲ್ಲ
ಹಾ, ಸುಮ್ಮನೆ ಒಂದು ಜಾಲಿ ಟ್ರಿಪ್, ಹೌದು.
ರೈಡ್.
ಹೋದೆ. ಸೊ ಅದಾದ್ಮೇಲೆ ಅಲ್ಲೆಲ್ಲ ಸುಮ್ಮನೆ ಏನೋ ಓಡಿಸ್ಕೊಂಡೆ, ನನ್ನ ಸ್ಕಿಲ್ಸ್ ಎಲ್ಲ ಇತ್ತಲ್ಲ.
ಹಾ
ಸೊ ಅದಾದ್ಮೇಲೆ ಓಕೆ, ನನಗೆ ಆ ಸ್ಕಿಲ್ಸ್ ಇನ್ನೂ ಇದೆ, ಓಡಿಸ್ಬೋದು, ಇನ್ಮೇಲೆ ರೇಸ್ ಓಡಿಸ್ಬೋದು ಅಂದ್ಬಿಟ್ಟು 2013ರಲ್ಲಿ ನಾನು ಫಸ್ಟ್ ಇವೆಂಟು ಸ್ಟಾರ್ಟ್ ಮಾಡಿದೆ.
ಹಾ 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 ಹಾ
ಒಂದು ಯಾವುದೋ ಒಂದು ಇವೆಂಟು ರೈಡರ್ ಮನಿಯ ಗೋವಾದಲ್ಲಿ ಯಾರೋ ಹೇಳಿದ್ರು, ನಿಮಗೆ ನೀನು ಟ್ರೈಬಲ್ ನೀನು ಓಡಿಸ್ಬೋದು ರೇಸು, ಹೋಗ್ಬಿಟ್ಟು ಒಂದ್ಸಲ ಬುಲೆಟಲ್ಲಿ ಓಡಿಸ್ಬಿಟ್ಟು ಬಾ ಅಂತಂದ್ರು.
ಹಾ ಹಾ ಹಾ.
ಆದಮೇಲೆ 2013ರಲ್ಲಿ ನಾನು ರೇಸ್ಗೆ ಹೋದಾದ್ಮೇಲೆ ಸೊ ಅಲ್ಲಿ ರೇಸೆಲ್ಲ ಓಡಿಸ್ದೆ. ರೇಸ್ ಓಡಿಸ್ದಾದ್ಮೇಲೆ ಪ್ಲೇಸ್ ಮಾಡಿದೆ 350 ಬೈಕಲ್ಲಿ 500 cc ಕ್ಯಾಟಗರಿಯಲ್ಲಿ ಓಡಿಸಿ. ಸೊ ಪ್ಲೇಸ್ ಮಾಡಿದಾದ್ಮೇಲೆ ನನಗೆ ಇನ್ನೂ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಯಿತು.
ಹ್ಮ್
ಅದಾದಮೇಲೆ ನಾನು ಯಾಕೆ ರೇಸ್ ಮಾಡಬಾರ್ದು ಅಂದ್ಬಿಟ್ಟು ಮತ್ತೆ ಮಿಸ್ಟರ್ KP Arvind guidance ತಗೊಂಡು, ಸೊ KP Arvind ಜೊತೆ ಜಾಸ್ತಿ ಇರ್ತಾ ಇದೆ.
ಹ್ಮ್ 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 ಹ್ಮ್
ಸೊ ಅವ್ರ ಗೈಡೆನ್ಸ್ ಎಲ್ಲ ತಗೊಂಡು ಇದಲ್ಲಿ ಅರವಿಂದ್ KP ಅವ್ರನ್ನ ಮೀಟ್ ಮಾಡಿ, ಸೊ ಅವ್ರ ಗೈಡೆನ್ಸಿಂದ ಸ್ವಲ್ಪ ಟ್ರ್ಯಾಕ್ ಎಲ್ಲ ಮಾಡಿ ನಾನು ಇಲ್ಲಿ ಸೊ ಐಡಿಯಾಸ್ ತೊಗೊಂಡೆ KP ಹತ್ರ ಎಲ್ಲ.
ಹ್ಮ್ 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 ಹ್ಮ್. ಹಾ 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 ಹಾ.
ಸೊ ಸೀನಿಯರ್ಸ್ ರೈಡರ್ ನಟರಾಜು, ಸೊ ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು, ಅವೆಲ್ಲ ಅವ್ರ ಸೀನಿಯರ್ಸ್, ಅವ್ರಿಗೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇತ್ತು.
ಓಕೆ.
ನಾನು ತುಂಬ ಫಸ್ಟು ಮೊದಲು ಮೊದಲು ಓಡಿಸ್ತಾ ಇದ್ದು, ಹೌದು, ಅವಾಗೇನು ನನಗೇನು ಗೊತ್ತಿರಲಿಲ್ಲ Racing ಬಗ್ಗೆ.
ಫ್ರೆಷರ್.
ಸೊ ಅವ್ರ ಗೈಡ್ಲೈನ್ಸಿಂದ ಎಲ್ಲ ಚೆನ್ನಾಗಿ ಕಲಿತೆ.
ಹ್ಮ್ ಹ್ಮ್ ಹ್ಮ್.
ಅದಾದಮೇಲೆ ಕಾಂಪಿಟೇಷನ್ ಇತ್ತು, ಚೆನ್ನಾಗಿ ಹೆಸರು ಮಾಡಿದೆ ಎಲ್ಲ ಕಡೆ. ಸೊ ಅದಾದಮೇಲೆ ನ್ಯಾಷನಲ್ ಚಾಂಪಿಯನ್ಶಿಪ್ ಮಾಡಿದೆ, 2015ರಲ್ಲಿ ಮಾಡಿದೆ, 17ರಲ್ಲಿ ಮಾಡಿದೆ. ಅದಾದಮೇಲೆ ರೈಡ್ the Himalaya royal ಎನ್ಫೀಲ್ಡಲ್ಲಿ ಓಡಿಸಿ ಓವರ್ ಆಲ್ ಫೋರ್ತ್ ಕಂಪ್ಲೀಟ್ ಮಾಡಿದೆ.
ಫಾರಿನ್ ಕ್ಯಾಟಗರಿ ಬೈಕ್ಸ್ನು ನೀವು ಓವರ್ಟೇಕ್ ಮಾಡಿದ್ದೀರಲ್ಲ?
ಹೌದು, ಆ ಟೈಮಲ್ಲಿ ರಾಯಲ್ ಎನ್ಫೀಲ್ಡ್ನ ಮತ್ತು ಬಿಗ್ಗೆಸ್ಟ್ ಸಸ್ಪೆನ್ಷನ್ ಎಲ್ಲ ಹಾಕ್ಕೊಂಡು ಸೊ ಅವಾಗೆಲ್ಲ ಫಿನಿಶ್ ಮಾಡಿದೆ.
ಹೌದು. Overall
Over all fourth finish ಆಗಿರೋದು. ನನ್ನ category first Royal Enfield, ಅದು Over all fourth.
Royal Enfield category first.
ಇವೆರಡು ಫಾರಿನ್ ವೆಹಿಕಲ್ಸು, ಮೂರು ಫಾರಿನ್ ವೆಹಿಕಲ್, ಅದಾದಮೇಲೆ ನನ್ನ ಗಾಡಿ ಒಂದು TVS Apache ಒಂದು 250 ಗಾಡಿ, 200.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಅದಾದಮೇಲೆ ನನ್ನ ಗಾಡಿ ಓವರ್ ಆಲ್ ಫೋರ್ತು. ಅದು ಇನ್ನೂ ಯಾರೂ ಮಾಡಿಲ್ಲ ಅದು ಇವೆಂಟು.
ಹೌದು, ಇಲ್ಲಿ ತನಕ ರೆಕಾರ್ಡ್ ಯಾರು ಮುರ್ದಿಲ್ಲ ಬ್ರೋ.
ಓವರೆಲ್ಲ ಮಾಡಿ ಅದಾದಮೇಲೆ ಸಜೋಬಾ ಒಂದಿತ್ತು.
ಹಾ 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 ಹಾ.
ಸಜೋಬಾ ಅಲ್ಲಿ ಅದರಲ್ಲಿ ಫಾರಿನ್ ಗಾಡಿ 250 ಮಹಾ ಅವ್ರಿಗಿಂತ ಟೈಮಿಂಗ್ ಫಾಸ್ಟ್ ಇತ್ತು ನಂದು.
ಹ್ಮ್
ಸೊ ಅದರಲ್ಲಿ ಓವರಾಲ್ ಮಾಡಿದೆ, ಓವರಾಲ್ ಫಸ್ಟು ರಾಯಲ್ ಎನ್ಫೀಲ್ಡ್ ಹಿಮಾಲಯನಲ್ಲಿ.
ಹ್ಮ್. ವಾ.
ಅದಾದಮೇಲೆ ನೆಮಸ್ಡೆ ಮತ್ತೆ 2021 ಅವಾಗ ಮತ್ತೆ ಫಾರಿನ್ ಬೈಕ್ ಓಡಿಸಿದೆ KTM.
ಹ್ಮ್ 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 ಹ್ಮ್.
So ಅದರಲ್ಲಿ ಓವರಾಲ್ ಫಸ್ಟು ಎಲ್ಲ.
ಇವಾಗ ಈ ತರ ನೋಡೋದಾದ್ರೆ, ಇವಾಗ ಒಬ್ರು Racing ಬರ್ಬೇಕು ಅಂತಂದ್ರೆ, ಇವಾಗ ನಿಮ್ಮಲ್ಲಿ ಬಂದ್ರೆ ಅವ್ರಿಗೆ ಯಾವ ತರ ಫೆಸಿಲಿಟೇಟ್ ಮಾಡ್ತೀರಾ?
So basically
What is tribal ಅಂತ?
What is Tribal Adventure?
See adventure ಅಂತ, ಟ್ರೈಬಲ್ ಅಡ್ವೆಂಚರ್ ಅಂತಂದರೆ ನಾವು ಬೇಸಿಕಲಿ ಈವೆಂಟ್ಸ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನಾನು ಸ್ಟಾರ್ಟ್ ಮಾಡಿದ್ದೇನು ಅಂತಂದರೆ
ಹ್ಮ್ ಹ್ಮ್ ಹ್ಮ್
ಒಂದು ಕಮ್ಯುನಿಟಿಗೋಸ್ಕರ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್
ರೈಡರ್ ಎಲ್ಲ ಬಂದು ಇಲ್ಲಿದ್ದು ಗಾಡಿ ರಾತ್ರಿ ಎಲ್ಲ ಅಲ್ಲಿ ಸ್ಟೇ ಆಗಿ ಗಾಡಿ ಓಡಿಸಿ ಊಟ ಮಾಡಿ ನಾರ್ಮಲ್ ಒಳ್ಳೆ ಫಿಟ್ನೆಸ್ ಇಟ್ಕೊಂಡು, ಸೊ ಆ ಥರ ನಾನು ಪ್ಲ್ಯಾನ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್
ಒಬ್ಬನ್ನ ಕರ್ಕೊಂಬಂದು ಇಲ್ಲಿ ಬಿಲ್ಟ್ ಮಾಡಿ ಒಬ್ಬನ್ನ ಮ್ಯಾನುಫ್ಯಾಕ್ಚರ್ ಥರ ಮಷಿನ್ನ ಕ್ರಿಯೇಟ್ ಮಾಡಿ ಹೋಗೋ ಥರ ಅಂತ ನಾನು ಇಲ್ಲಿ ಸ್ಟಾರ್ಟ್ ಮಾಡಿದ್ದು.
ಹ್ಮ್ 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 ಹ್ಮ್. ಓಕೆ
ಸೊ ಅದಾದಮೇಲೆ we are into events ನಾವು.
ಓಕೆ.
ಸೊ ಯಾವುದಾದ್ರೂ ಲಾಂಚಿಂಗ್ ಇವೆಂಟ್ಸ್ ಇರ್ಬೋದು,
ಹೌದು, ಸುಮಾರು ಲಾಂಚ್ ಕೂಡ ನೀವು ಮಾಡಿದ್ದೀರಾ.
ಸೊ ಮಾಡ್ತೀರಿ, ಮಾಡ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್.
So it's going on.
ಇವಾಗ ಟ್ರೈನಿಂಗ್ ಬರಬೇಕು ಅಂದರೆ ಓಪನ್ ಇನ್ ಆಲ್ ವೀಕ್ಸಾ ಅಥವಾ ವೀಕೆಂಡ್ ಮಾತ್ರನಾ? ಯಾವ ರೀತಿ ನಿಮ್ಮದು?
Any weekend, any week days also ಬರ್ಬೋದು.
ಏನಾದರೂ ಬರ್ಬೋದು.
ಒಬ್ಬರಿಗೆ ಯೂಶಲಿ ಕಂಪ್ನೀಸ್ಗೆ ಹೋಗ್ಬೇಕಾದ್ರೆ ಅವರಿಗೆ ವೀಕೆಂಡ್ ಮಾತ್ರ ರಜಾ ಇರುತ್ತೆ, ಬೇರೆಯವರಿಗೆ ವೀಕ್ ಡೇಸು ಬರುತ್ತೆ.
ರಜಾ ಇರುತ್ತೆ, ಕೆಲವರಿಗೆ ವೀಕ್ ಡೇಸ್ ಅಲ್ಲೂ ಇರುತ್ತೆ. ಹೌದು,
ಸೊ ನೀವು ಆಲ್ 7 days open ಇರ್ತೀರಾ, ಏನು ತೊಂದರೆ ಇಲ್ಲ.
ಸೊ ನಾವು ಯಾರಿಗೆ ಬೇಕೋ try. Yes, ಮಾರ್ನಿಂಗ್ 7 o'clock 2 o'clock, 7 to 11 ಇರುತ್ತೆ. It's depends on weather.
Okay.
Summer ಆದರೆ ಮಾರ್ನಿಂಗ್ 7 11 o'clock finish ಮಾಡ್ಬಿಡ್ತೀರಿ.
ಮುಗಿಸ್ಬಿಡ್ತೀರಾ.
ವಿಂಟರ್ ಆದರೆ ಚೇಂಜ್ ಇರುತ್ತೆ, 9 to 3 ಇರುತ್ತೆ. So summer event, raining season ಅಂತ it's depends, ಮಳೆ ಯಾವಾಗ ಬರಲ್ಲ ಅವಾಗ ಯೂಸ್ ಮಾಡ್ಬೋದು ಟ್ರ್ಯಾಕ್ನ.
ಓಕೆ, ಸೊ ನಿಮಗೆ ಬುಕ್ಕಿಂಗ್ಸ್ನ ಮಾಡ್ಕೋಬೇಕು ಅಂದರೆ ಥ್ರೂ Instagram ಅಥವಾ online website?
Online through to Instagram, online ಇರುತ್ತೆ, ವೆಬ್ಸೈಟು ಇದೆ, ಕಾಲ್ ಮಾಡ್ಬೋದು.
ಸೊ ಸ್ನೇಹಿತರೆ, ಇವ್ರದ್ದು ಕಂಪ್ಲೀಟ್ ಡೀಟೇಲ್ಸ್ನ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀವಿ.
ಡಿಸ್ಕ್ರಿಪ್ಷನ್.
ಸೊ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದ್ರೆ ದಯವಿಟ್ಟು ಕೆಳಗಡೆ ಈ ಕೂಡಲೇ ಹೋಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀವಿ, ಕ್ಲಿಕ್ ಮಾಡಿ ಕಂಪ್ಲೀಟ್ ಮಾಹಿತಿನ ಪಡ್ಕೊಬೋದು.
ಸೊ ಬರೀ ಟ್ರೈನಿಂಗ್ ಪರ್ಪಸ್ಸು ಅಂತ ಅಲ್ಲ, ಸೊ ಇದೊಂದು ಬೈಕಿಂಗ್ ಕಮ್ಯುನಿಟಿಗೆ ಅಂತ ಮಾಡಿರೋದು ಬೇಸಿಕಲಿ.
ಇಲ್ಲಿ
ಸೊ ಬರ್ಬೋದು ಬೈಕರ್ಸು, ಬರೀ ನೀವು ಟ್ರ್ಯಾಕ್ ಕಲಿಯೋಕ್ಕೆ ಅಥವಾ ಅದನ್ನೇ ಮಾಡಬೇಕು ಅಂತ ಏನಿಲ್ಲ.
ಎಸ್,
ಸೊ ಇದು ಬೈಕರ್ಸ್ಗೆ ಅಂತ ಇರುವಂಥ ಜಾಗ, ನೀವು ಕಲಿಬೋದು, ಯುಟಿಲೈಸ್ ಮಾಡ್ಕೋಬೋದು. ಹಲವಾರು ಈವೆಂಟ್ಸ್ಗಳು ಕೂಡ ಈ ಒಂದು ಟ್ರೈಬಲ್ ಅಡ್ವೆಂಚರಲ್ಲಿ ಆಗ್ತಾ ಇರುತ್ತೆ, ಅದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ನೋಡಿರ್ತೀರಾ.
ಹೌದು.
ಸೊ ಬಿಗ್ಗೆಸ್ಟ್ ಈವೆಂಟ್ಗಳು KTM, royal Enfield ಅವ್ರದ್ದು ಸಿಕ್ಕಾಪಟ್ಟೆ Racing ಇವೆಂಟ್ಗಳನ್ನು ಟ್ರೈಬಲಲ್ಲಿ ಆಗ್ತಾ ಇರುತ್ತೆ.
ಹ್ಮ್,
ಸೊ ಸೋಷಿಯಲ್ ಮೀಡಿಯಾ ಅವ್ರ ಅಕೌಂಟ್ನ ಫಾಲೋ ಮಾಡಿದ್ರು ನಿಮ್ಗೆ ಅಪ್ಡೇಟ್ಸ್ಗಳು ಸಿಗುತ್ತೆ. ಸೊ ಹೊಸ ಬೈಕ್ಗಳು ಲಾಂಚ್ ಆಗ್ತಾ ಇರ್ತವೆ, ಬರ್ಬೋದು ನೀವು.
ಹೌದು ಹೌದು.
ಈಸಿ ಆಕ್ಸೆಸ್ಸು, ದೂರ ಏನೂ ಇಲ್ಲ, ದೇವನಹಳ್ಳಿಲಿರೋದು. ಕೂಲಾಗಿ ಪೀಸಾಗಿ ಒಂದೊಳ್ಳೆ ವಾತಾವರಣನೇ ಚೇಂಜ್ ಆಗುತ್ತೆ.
ಎಲ್ಲೋದ್ರೂ ಸುತ್ತಲೂ ಮರ ಇದೆ, ಅದೊಂದು ಖುಷಿ ನಮಗೆ.
ಮರ ಗಿಡ ತಣ್ಣಗಿದೆ.
ಸೊ ಸಂಜಯ್ ಅವರೇ, ನಿಮ್ಮ ಟ್ರೈಬಲ್ ಅಡ್ವೆಂಚರ್ ಒಂದೊಳ್ಳೆ ಮಾಹಿತಿನ ಹಂಚ್ಕೊಂಡಿದ್ದೀರಾ ನಮ್ಮೊಟ್ಟಿಗೆ. ಸೊ ತುಂಬ ಜನ ರೈಡರ್ಸ್ಗಳಿಗೆ ಅದರಿಂದ ಹೆಲ್ಪ್ ಆಗುತ್ತೆ. ಸೊ Racing ಕಲಿಬೇಕು ಇಂಟ್ರೆಸ್ಟ್ ಅಂತ ಹೇಳಿದಾಗ ಅವರು ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ಹೇಳಿದ್ರು. ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತಲೇ ತುಂಬ ಜನ ಹಿಂಜರಿತೀರಾ, ಗಾಬರಿ ಆಗ್ಬಿಡ್ತೀರಾ, ಲಕ್ಷಾಂತರ ರೂಪಾಯಿ ಕೊಡಬೇಕು ಅಂತ. ಸಿ, ಒಂದನ್ನ ಕಲಿಬೇಕು ಅಂದರೆ ಒಂದನ್ನ ಬಿಡಬೇಕು. ಸೊ ನಮ್ಮದು ಲೈಫ್ ಹಾಗೆ ಇರೋದು, ಒಂದು ಬೇಕಂದ್ರೆ ಒಂದನ್ನ ಬಿಡುವಂಥದ್ದೇ ನಮ್ಮ ಲೈಫು. ಸೊ ಪ್ಯಾಷನೇಟ್ ಆಗಿ ನಾನು ಕಲಿಬೇಕು, ನಾನು ಮಾಡಲೇಬೇಕು ಅಂತ ಇದ್ರೆ ಹಣ ಮ್ಯಾಟರ್ ಆಗಲ್ಲ. ನಿಮ್ಮ ಮನಸ್ಸಲ್ಲಿರುವಂಥ ಆಸಕ್ತಿ, ಉತ್ಸಾಹ ಬರುವಂಥದ್ದು. ಹಣ ಯಾವತ್ತಿದ್ರೂ ಸಂಪಾದನೆ ಮಾಡ್ಬೋದು. ಕಲಿಬೇಕು ಅಂತ ಇದ್ರೆ ಹಿಂಜರಿಬೇಡಿ. ನಿಮಗೆ ಬೇಸಿಕ್ ಆಗಿ ಹೇಳ್ಕೊಡೋದಕ್ಕೆ ಟ್ರೈಬಲ್ ಅವರಿದ್ದಾರೆ, ಟ್ರೈಬಲ್ ಸಂಜಯ್ ಅವರಿದ್ದಾರೆ. ಅವ್ರದ್ದು ಒಳ್ಳೆ ಒಂದು ರೇಸ್ ಟ್ರ್ಯಾಕ್ ಇದೆ, ಟೀಮ್ ಇದೆ ನಿಮಗೆ.
ಟೀಮ್
ಸೊ ಆಕ್ಸೆಸ್ ಇದೆ ನಿಮಗೆ ಸಿಟಿಯಲ್ಲೇನೆ. ಸೊ ಹಿಂಜರಿಬೇಡಿ, ಇಷ್ಟ ಇದ್ರೆ ಖಂಡಿತ ಬನ್ನಿ. ದುಡ್ಡು ಆಮೇಲೆ ಹೆಂಗಾದ್ರೂ ಬಂದೇ ಬರುತ್ತೆ. ಅಥವಾ ನೀವು ಮುಂದಿನ ಸ್ಥಾನಗಳಲ್ಲಿ ಗೆದ್ದಾಗ ನಿಮಗೆ ಅಫ್ಕೋರ್ಸ್ ಬ್ರ್ಯಾಂಡಿಂದ ಸ್ಪಾನ್ಸರ್ಶಿಪ್ಗಳು ಬರುತ್ತೆ. ಸೊ ನಿಂತ ಹೆಚ್ಚಲ್ಲೇ ಎಲ್ಲ ಆಗಲ್ಲ, ಹಂತ ಹಂತವಾಗಿ ಹೆಂಗೆ ನಾವು ಸ್ಟೆಪ್ ಬೈ ಸ್ಟೆಪ್ ಹತ್ತಿತೀವಿ ಅದೇ ಥರ ರೇಸಲ್ಲೂ ಹತ್ತಬೇಕಾಗತ್ತೆ. ಕಷ್ಟಗಳನ್ನ ಪಡಬೇಕಾಗತ್ತೆ, ಬೀಳ್ಬೇಕಾಗತ್ತೆ, ಏಳ್ಬೇಕಾಗತ್ತೆ, ಮೂಳೆಗಳನ್ನ ಮುರ್ಕೋಬೇಕಾಗತ್ತೆ. ನಾವು ಮೂಳೆ ಮುರ್ಕೊಂಡ್ರೆ ಟೂರಿಂಗ್ ಮಾಡ್ತಾ ಇದೀವಿ. ರೇಸ್ ಅಂದ್ರೆ ನೀವು ಸ್ವಲ್ಪ ಸ್ಟ್ರಿಕ್ಟ್ ಆಗಿರುತ್ತೆ, ಫಿಟ್ನೆಸ್ ಮೇಂಟೈನ್ ಮಾಡಬೇಕು. ಸೊ ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಎಲ್ಲಾನು ಸಂಜೆ it is
ಪ್ರತಿಯೊಂದು ಸ್ಪೋರ್ಟ್ ಅಲ್ಲೂ Injury
fitness.
common, injury is a common, ಏನು ಮಾಡೋಕ್ಕಾಗಲ್ಲ, ಎಲ್ಲಾನು ಧೈರ್ಯವಾಗಿ ತಗೋಬೇಕು.
ಇರೇ ಇರುತ್ತೆ, injury common ಇರುತ್ತೆ. ಈಗ
ಇನ್ನೊಂದೇನಂದ್ರೆ ಸ್ನೇಹಿತರೆ, ಇವಾಗ ನೀವು ಅನ್ಕೊಬೋದು ನಾನು ಇಲ್ಲಿ ಬಂದ್ರೆ ನನ್ನ ಹತ್ರ ಗಾಡಿನೇ ಇಲ್ಲ, ನಾನು ಬಟ್ ಕಲಿಬೇಕು ಅಂತ ಆಸೆ ಇರುತ್ತೆ. ಬಟ್ ಎಸ್, ಡೆಫಿನೆಟ್ಲಿ ಅಂಥವ್ರಿಗೂ ಕೂಡ ಒಂದು ಖುಷಿ ಸುದ್ದಿ ಇದೆ. ಏನಂತಂದ್ರೆ ನಮ್ಮ ಟ್ರೈಬಲ್ ಅಡ್ವೆಂಚರ್ ಅಲ್ಲಿ ನಿಮಗೆ ಎಕ್ಸ್ಪಲ್ಸ್ ಬೈಕ್ ರೆಂಟಿಗೆ ಕೂಡ ಸಿಗುತ್ತೆ. ಸೊ ರೆಂಟ್ ಕಾಸ್ಟ್ ಎಷ್ಟು ಅದೆಲ್ಲ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀರ ಲಿಂಕು, ನೀವು ಡೈರೆಕ್ಟ್ ಆಗಿ ಇವ್ರ ಹತ್ರ ಕೇಳ್ಬೋದು. ಸೊ ಅದು ಮತ್ತೆ ಗೇರ್ಸ್ ಎಲ್ಲ ಕೊಡ್ತೀರಲ್ಲ ಬ್ರೋ, Riding gears, boots?
ಗೇರ್ಸ್ ಇರುತ್ತೆ. Not only two wheeler, four ವೀಲರ್ಗೂ ಇದೆ.
ಹ್ಞೂ,
ಫೋರ್ ವೀಲರ್ ಆಫ್ ರೋಡ್ ವೆಹಿಕಲ್ಸ್ಗೆ ಪ್ಲೇಸ್ ಎಲ್ಲ ಇದೆ ನಮ್ಮದು.
ಓ
Already off road 4x4 ಮಾಡಿದ್ದೀರಿ ಸುಮಾರು ಜನ.
event ಮಾಡಿದ್ದೀರ? ಹೌದು
ಅದಾದಮೇಲೆ ಮಿಸ್ಟ್ ಮಡ್ ಅಂತ ಒಂದು 2 ಇವೆಂಟ್ಸ್ ಬೇರೆ ಮಾಡಿ,
ಹೌದು.
ಹೌದೌದು, ಮಿಸ್ ಮಾಡಿ, ಹೌದೌದು.
ಬರೀ ಫೀಮೇಲ್ಸ್ ಮಾತ್ರ.
ಹ್ಞೂ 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 ಹ್ಞೂ
ಸೊ ಅದು may be next Indian women's ಡೇಗೆ ಸ್ಟಾರ್ಟ್
ಹಾಂ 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 ಹಾಂ
ಮಾರ್ಚ್
ಮಾಡ್ತಾ ಇದ್ದೀರಿ ಅದು.
ಹಾಂ
8. ಸೊ ನೀವು ಕಾಸ್ಟ್ ಎಲ್ಲ ಎಷ್ಟಾಗುತ್ತೆ, ನಾನು ಟ್ರೈನಿಂಗ್ ಮಾಡಬೇಕು ಅಂತಂದರೆ ದಯವಿಟ್ಟು ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ.
ಓಕೆ,
Because ನಾವು ಹೇಳೋ ಪ್ರೈಸಸ್ಸು ಅಥವಾ ಅಲ್ಲಿ ಹೇಳೋ ಪ್ರೈಸಸ್ಸು ವೇರಿಯೇಷನ್ಸ್ ಇರುತ್ತೆ ಡಿಪೆಂಡಿಂಗ್ ಆನ್ ನಿಮ್ಮ ಒಂದು ರಿಕ್ವೈರ್ಮೆಂಟ್ಸ್ ಮೇಲೆ.
ರಿಕ್ವೈರ್ಮೆಂಟ್.
ಸೊ ದಯವಿಟ್ಟು ಅವ್ರನ್ನ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ ಪ್ರೈಸಿಂಗ್ ವಿಚಾರದ ಬಗ್ಗೆ. ನಾವಿಲ್ಲಿ ಪ್ರೈಸಿಂಗ್ ಬಗ್ಗೆ ಮಾತಾಡ್ತಾ ಇಲ್ಲ. ಎನಿವೇಸ್, ಕಾಂಟ್ರವರ್ಸಿನ ಬಿಡಿ, ನಮ್ಮ ಥರ ಯೂಸ್ಫುಲ್ ಇನ್ಫಾರ್ಮೇಷನ್ನ ಶೇರ್ ಮಾಡಿ.
ದಯವಿಟ್ಟು ರಿಕ್ವೆಸ್ಟ್ ಶೇರ್ ಮಾಡಿ. Thank you, thank you, bye, see
ವಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.
you.